ಆಗಲೇ ಸಮಯ ಬಹಳ ಆಗಿದೆ. ಅಲ್ಲಷ್ಟು ಜನ ಸಾಲಾಗಿ ನಿಂತೀರಿ, ಇಲ್ಲಷ್ಟು ಜನ ಕುಂತಿದ್ರು ಕೂಡ ಯಾವಾಗ ನಮ್ಮದು ನೋಂದಣಿ ಮಾಡಿಸಿ ತಪಾಸಣೆ ಮಾಡ್ಬೇಕಂತ ನೀವು ಯೋಚನೆ ಮಾಡಕತ್ತೀರಿ. ನಾವು ಹಿಂಗೆ ಭಾಷಣ ಮಾಡ್ಕಂತ ಹೋದ್ರೆ ನೀವು ಯಾರೂ ಕೇಳಲ್ಲ. ಅದಕ್ಕೆ ನಮ್ಮ ಸಾರ್ ಅವರು ಅಜ್ಜರೇ ನೀವೇ ಮಾತಾಡ್ಬಿಡ್ರಿ ಅಂತ ಹೇಳಿದ್ರು ನನಗೆ. ಇವತ್ತು ಶ್ರೀ ಎನ್ ಟಿ ಶ್ರೀನಿವಾಸ್ ಅವರು ಕ್ಷೇತ್ರದ ಶಾಸಕರಾಗಿ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈ ಭೂಮಿಯ ಮೇಲೆ ಎಲ್ಲರಿಗೂ ಭಗವಂತ ಬದುಕುವಂತಹ ಹಕ್ಕನ್ನು ಕೊಟ್ಟಿರ್ತಾನೆ. ನಾವೆಲ್ಲರೂ ಕೂಡ ಬದುಕ್ತೀವಿ, ಬಾಳ್ತೀವಿ, ಮತ್ತೆ ಸಾಯ್ತೀವಿ. ಆದರೆ ಒಬ್ಬ ವ್ಯಕ್ತಿ ಎಲ್ಲೋ ಒಂದು ಕಡೆ ನಾವು ಬದುಕಿ ಸಾಯುವ ನಡುವೆ ಒಬ್ಬ ವ್ಯಕ್ತಿ ನನ್ನ ಜೊತೆಗೆ ಇನ್ನೊಬ್ಬರು ಕೂಡ ಬದುಕಬೇಕಂತ ಹೇಳಿ ಯಾರ ಆಸೆ ಪಡ್ತಾನಲ್ಲ, ಅವನು ಜನನಾಯಕನಾಗ್ತಾನೆ. ಅಂತಹ ಒಂದು ವ್ಯಕ್ತಿತ್ವವನ್ನ ಶ್ರೀ ಎನ್ ಟಿ ಶ್ರೀನಿವಾಸ್ ಅವರು ಇಟ್ಟುಕೊಂಡು ಇವತ್ತು ಕ್ಷೇತ್ರದಲ್ಲಿ ನಾವು ಯಾರನ್ನೇ ನಾವು ಕೇಳಿ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಕೆಲಸಗಳನ್ನು ಅವರು ಮಾಡ್ತಿದ್ದಾರೆ, ಮಾಡಬೇಕು. ನಮ್ಮ ಕ್ರಿಸ್ತಪೂರ್ವ ಶತಮಾನದಲ್ಲಿನೇ ರಾಜಕೀಯ ಚಿಂತಕನಾಗಿರ್ತಕ್ಕಂಥ ಪ್ಲೇಟೋ ಅವರು ಒಂದು ಮಾತು ಹೇಳ್ತಾರೆ, ಈ ಸಮಾಜಕ್ಕೆ ಎಂಥ ವ್ಯಕ್ತಿಯ ಆಳ್ವಿಕೆ ಬೇಕು, ಯಾರು ಈ ಸಮಾಜದಲ್ಲಿ ರಾಜನಾಗಬೇಕು, ಯಾವ ವ್ಯಕ್ತಿ ಈ ಸಮಾಜವನ್ನ ಆಳಿದ್ರೆ ಸಮಾಜ ಸದೃಢವಾಗಿರುತ್ತೆ, ರಾಜ್ಯ ಸುಭಿಕ್ಷವಾಗುತ್ತೆ ಅಂತ ಹೇಳಿದ್ರೆ ಆತ ಹೇಳ್ತಾನೆ ಪ್ಲೇಟೋ ಆಸ್ ಎ ಫಿಲಾಸಫರ್ ಅಂತ ಹೇಳಿ. ಅಂದ್ರೆ ಯಾವ ವ್ಯಕ್ತಿ ತತ್ವಜ್ಞಾನಿಯಾಗಿ ಆಳ್ತಾನೋ ಆ ವ್ಯಕ್ತಿ ಸಮಾಜಕ್ಕೆ ಒಂದು ಸದ್ದ ಮಾರ್ಗವನ್ನ ಕೊಡ್ತಾನೆ ಅಂತ. ಇವತ್ತು ಫಿಲಾಸಫರ್ ಅಂತಂದ್ರೆ, ತತ್ವಜ್ಞಾನಿ ಅಂತಂದ್ರೆ ಏನು ಅಂತ ಅರ್ಥ ಅಂದ್ರೆ ಶಿಕ್ಷಣವಂತನಾಗಿರ್ಬೇಕು, ಅವನು ಒಳ್ಳೆಯ ಎಜುಕೇಶನ್ ಮಾಡಿರ್ಬೇಕು. ಇವತ್ತು ನಮ್ಮ ಎಮ್ ಎಲ್ ಎ ಸರ್ ಅವರು ಒಳ್ಳೆ ಎಜುಕೇಶನ್ ಅಂದ್ರೆ ನಾಳೆ ಯಾರಪ್ಪ ನಮ್ಮ ಎಮ್ ಎಲ್ ಎ ಅಂದ್ರೆ ಇಲ್ಲ, ಅವ್ರು ಎಲ್ಲಿ ಎಮ್ ಎ ಏನ್ ಮಾಡ್ಯಾರ ಅಂದ್ರೆ ಡೆಲ್ಲಿಯಲ್ಲಿ ಎಂ ಬಿ ಬಿ ಎಸ್ ಮಾಡಿದ್ದಾರೆ, ನ್ಯೂ ಡೆಲ್ಲಿಯಲ್ಲಿ. ಅದಕ್ಕೆ ನಮ್ಮ ಕ್ಷೇತ್ರದ ಮಕ್ಕಳೆಲ್ಲ ಒಂದು ಗುರಿ ಇಟ್ಕೋಬೇಕು, ನಿಮ್ಮ ಎಮ್ ಎಲ್ ಎ ಯಾರಪ್ಪ, ಏ ನಮ್ಮ ಎಮ್ ಎಲ್ ಎ ಆ ಡೆಲ್ಲಿಯಾಗ ಡಾಕ್ಟರ್ ಆಗಿ ಬಂದಾನ, ಮತ್ ನಾನು ಡೆಲ್ಲಿಯಾಗ ಡಾಕ್ಟರ್ ಆಗ್ತೀನಿ ಅನ್ಬೇಕು ನಮ್ಮ ಮಕ್ಕಳೆಲ್ಲ. ಹಂಗ ಆದರ್ಶವಾಗಿ ಇವತ್ತು ಅಂತಹ ಆದರ್ಶ ಒಂದು ಶಿಕ್ಷಣವನ್ನು ಪಡೆದವರು ನಮ್ಮಲ್ಲಿ ಎಮ್ ಎಲ್ ಎ ಆಗಿದ್ದಾರೆ. ಈ ಒಂದು ಕ್ಷೇತ್ರದ ಎಲ್ಲ ಜನತೆಗೆ ಅವರವ ಎರಡು ಕಾನ್ಸೆಪ್ಟ್ ಇದಾವೆ. ಇವತ್ತು ಅನುದಾನವನ್ನ ತರ್ತಾರೆ. ನನಗೆ ಶಿವಣ್ಣರು ಹೇಳಿದ್ರು, ಕುಡಿಯೋ ನೀರಿನ ಮಾಡಿಸಿದ್ದಾರೆ, ರಸ್ತೆಗಳನ್ನು ಮಾಡಿಸಿದ್ದಾರೆ, ಚರಂಡಿಗಳನ್ನು ಮಾಡಿಸಿದ್ದಾರೆ, ಇವು ಮಾಡಿಸ್ತಾನೆ ಇರ್ಬೇಕು ಇವು. ಆದ್ರೆ ಎಲ್ಲ ಸಮಾಜದ ಲಾಸ್ಟಿಗೆ ಒಂದು ರಾಮಬಾಣ ಯಾವುದಂದ್ರೆ ಎರಡೇ ಎರಡು, ಒಂದು ಶಿಕ್ಷಣ, ಇನ್ನೊಂದು ಆರೋಗ್ಯ. ನನಗನ್ಸುತ್ತೆ ಅವರಿಗೆ, ಅವರು ಯಾವಾಗ್ಲೂ ಕೂಡ ಹೇಳ್ತಿರ್ತಾರೆ, ಅವರು ಎರಡು ಮಂತ್ರ, ಮೂಲ ಮಂತ್ರ ಯಾವ ಅಂದ್ರೆ ಒಂದು ಶಿಕ್ಷಣ. ಶಿಕ್ಷಣವನ್ನ ಎಲ್ಲರಿಗೂ ಕೂಡ ನೀಡಬೇಕು. ಅದಕ್ಕೆ ಸಂಬಂಧಪಟ್ಟಂಗ ಶಾಲೆಗಳಾಯ್ತು, ಕಾಲೇಜುಗಳಾಯ್ತು, ಆಟದ ಮೈದಾನ ಆಯ್ತು, ಶಿಕ್ಷಣಕ್ಕೆ ತೊಂದರೆ ಆಗುವಂಥದ್ದು ಎಲ್ಲವನ್ನೂ ಕೂಡ ಅವರು ಪೂರಕವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಅದರ ಜೊತೆಗೆ ಎರಡನೇದು ಆರೋಗ್ಯ. ಇವತ್ತು ಇವತ್ತು ಎಮ್ ಎಲ್ ಎ ಅವರು ಆಗೋಕ್ಕಿಂತ ಮುಂಚೆನಿಂದನೇ ಅವರು ಗುಡೆ ಗುಡೇಕೋಟೆಯಲ್ಲಿ ಕ್ಯಾಂಪ್ ಮಾಡಿದ್ರು, ಬಡೇಲೊಡಕ್ನಲ್ಲಿ ಕ್ಯಾಂಪ್ ಮಾಡಿದ್ರು, ಹೊಸಳ್ಳಿಯಲ್ಲಿ ಮಾಡಿದ್ರು. ಅದಕ್ಕೆ ನನಗೆ ಹೇಳ್ತಿದ್ರು, ಅಜ್ಜರೇ ಇನ್ನು ಮುಂದೆ ಹೋಬಳಿ ಮಟ್ಟದಲ್ಲಿ ಇದನ್ನ ವರ್ಷದಲ್ಲಿ ಬಹಳ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ಮಾಡ್ಬೇಕು ಅಂತ ಅನ್ಕೊಂಡಿವಿ ಅಂತ. ನಿಜಕ್ಕೂ ಕೂಡ ಅದರ ಉಪಯೋಗವನ್ನ ಎಲ್ಲ ಬಡ ಜನರು, ಎಲ್ಲ ನಾಗರಿಕರು, ಹಿರಿಯರು, ಮಕ್ಕಳು ಎಲ್ಲರೂ ಕೂಡ ಇದರ ಸದುಪಯೋಗವನ್ನ ಪಡ್ಕೊಳ್ರಿ ಅನ್ನುವಂತಹ ಮಾತುಗಳನ್ನ ಹೇಳ್ತಾ.